ನಾನು Ektari Ramaiah ಅಂತ ನನ್ನ ಹೆಸರು. ಈ ಕರ್ನಾಟಕದ ಜನ ನನ್ನ Ektari Ramaiah, Ektari Ramaiah ಅಂತ ನನ್ನ ಕರೀತಾ ಇದ್ದಾರೆ. ಹೀಗಾಗಿ ನಾನು ನನ್ನ ಕಾಯಕ ಮೂಲ ಜಾನಪದ. ಈ ಮೂಲ ಜಾನಪದದ ಒಂದು ಏಕತಾರಿ, ತಂಬೂರಿ, ಕಿನ್ನೂರಿ, ಚೌಟಿಕೆ, ಏಕತಾರ, ಏಕನಾದ, ತಮಟೆ, ಗುಮ್ಟೆ, ಕಂಚಿ, ದಮಡಿ ಇಂತಹ ಒಂದು 20 ವಾದ್ಯಗಳು ಮೂಲ ವಾದ್ಯಗಳನ್ನ ತಯಾರು ಮಾಡಿ, ಪುಂಗಿನೂ ಸಹ ತಯಾರು ಮಾಡಿ, 20ಕ್ಕೂ ಹೆಚ್ಚು ವಾದ್ಯಗಳನ್ನ ತಯಾರು, ಮೂಲ ವಾದ್ಯಗಳನ್ನ ತಯಾರು ಮಾಡಿ ಈ ನಾಡಿಗೆ ನಾನು ಪರಿಚಯ ಕೊಟ್ಟಿದ್ದೀನಿ ಗುರುವೇ. ಆಗ ಎಲ್ಲ ಜಿಲ್ಲೆಯ ಜನಗಳು ನನ್ನ ಕುಟೀರದಲ್ಲಿ ಬಂದು ಇದನ್ನು ಒಂದು ಅರ್ಧ ಅವರಿಗೆ ನುಡಿಸೋದು, ಈ ಥರ ನುಡಿಸೋದು, ಏಕದಾರಿನ ನುಡಿಸೋದು ಕಲ್ತ್ಕೊಂಡು ಅವರು ಒಂದು ಅರ್ಧ ಅವರ್ ಕಲ್ತ್ಕೊಂಡು ಏಕತಾರಿ ಅವರೇ ಕೊಂಡ್ಕೊಂಡು ಮತ್ತು ಒಂದಿಡೀ ಬೀಜ ತಗೊಂಡು ಒಂದೊಂದು ಜಿಲ್ಲೆಯವರು ಒಂದೊಂದು ಬೀಜಗಳು ಅವರು ಕಟ್ಕೊಳಿಸ್ತೀನಿ. ಆ ಜಿಲ್ಲೆಗಳು ಬೆಳೆದು ಹಲ್ಲು ಹಬ್ಬಿದೆ. ಇಡೀ ಕರ್ನಾಟಕದಲ್ಲೂ ಪೂರ್ತಿ ಈ ಸ್ವಾರೆನ, ತಂಬೂರಿ ಸ್ವಾರೆನ ಹಬ್ಬಿಸ್ತಾ ಇದ್ದೀನಿ. ಆ ಹಿಂದೆ ಸಾವಿರಾರು ವರ್ಷಗಳ ಹಿಂದೆ ಇದ್ದಿದ್ದು ಜಾನಪದ, ಮೂಲ ಜಾನಪದ ಏಕದಾರಿ ಆಗಿದೆ. ಇವತ್ತು ಈ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಗೂ ಹಬ್ಬಿದೆ ಗುರುವೇ. ಇದೊಂದು ಕಾಯಕದಲ್ಲಿ
ನೀವು ಯಾರಿಂದ ಕಲ್ತಿದ್ದನ್ನು?
ನಾನು ಇದನ್ನು ಕಲಿಬೇಕಾದ್ರೆ ನಮ್ಮ ತಾತ ಕೆಂಚಪ್ಪಾಜಿ ಅಂತ, ನಮ್ಮೂರ ಹೆಸರು ಕೆಂಚನಪಾಳ್ಯ ಅಂತ ಇಕ್ಕಿದೆ. ನಮ್ಮ ತಾತ ಮೊಮ್ಮಗ, ನಮ್ಮ ತಾತನ ಹೆಸರು, ಅವರು ಈ ಥರ ತಂಬೂರಿನ ಹಿಡ್ಕೊಂಡು ಹಿಂದೆ ಮಾಳಿಗೆ ಮನೆ ಇತ್ತು, ಆ ತಂಬೂರಿ ಗೂಟಕ್ಕೆ ತಗ್ಲಾಕೊಂಡಿದ್ರು. ಅವರು ನನಗೆ ಇದನ್ನು ಆ ನೆನಪಿತ್ತು. ಇದು ನಾನು ಹಿಂದೆ ನಾಟಕದ ಮಾಸ್ಟ್ರಾಗಿ ಒಂದು 30 ವರ್ಷ ನಾಟಕದ ಮಾಸ್ಟ್ರಾಗಿ ನಾಟಕ ಕಲಿಸ್ತಾ ಇದ್ದೆ, ಹಾರ್ಮೋನಿಯಂ ಮಾಸ್ಟ್ರಾಗಿ. ಈಗ 20 ವರ್ಷಗಳ ಹಿಂದೆ ಇಂದೀಚೆಗೆ ಈ ಏಕತಾರಿ, ತಂಬೂರಿ, ಕಿನ್ನೂರಿ ಈ ತಯಾರು ಮಾಡೋದು, ನುಡ್ಸೋದು ಕಲ್ತ್ಕೊಂಡು ಎಲ್ಲಿ ಕಲ್ತ್ಕೊಂಡೆ ಅಂದರೆ ನಮ್ಮ ತಾತನ ನೆನಪಿತ್ತು, ಅದನ್ನೇ ಮನೆಯಲ್ಲಿ ನೋಡ್ಕೊತಾ ಇದ್ದೆ. ಮತ್ತು ಇಲ್ಲಿ ಕದ್ರಪ್ಪ ಮಾಸ್ಟ್ರು ಅಂತ ಒಬ್ಬರವ್ರೆ ನಮ್ಮೂರಿನಲ್ಲಿ. ಆ ಹಿಂದೆ ಗುರುಮಕ್ಕಳಾಗಿ ಎಲ್ಲ ಕಡೆನೂ ಅಮಾವಾಸ್ಯೆ ಅಮಾವಾಸ್ಯೆಗೆ ಆ ಒಂದು ತತ್ವಗಳು ಆಡೋಕ್ಕೆ ಅವ್ರ ತಂಡನೇ ಹೋಗ್ತಿತ್ತು. ಅವರು ಆ ಮಾಸ್ಟ್ರ್ ಹತ್ರ ನಾನು ಇದನ್ನು ಏಕದಾರಿನ ನಾನು ಕಲ್ತ್ಕೊಳಕ್ಕೆ ಶುರು ಮಾಡಿದೆ ನಾನು. ಆವಾಗ ಮೇಣ ಹಾಕ್ತಾಯಿದ್ರು ಸರ್ ಇದಕ್ಕೆ. ಆಗ ಮೇಣ ಹಾಕ್ತಾಯಿದ್ರು. ಈಗ ಮೆಟ್ಲು ಪೇಸ್ಟ್ ಹಾಕಿದ್ರೆ ಒಳ್ಳೆ ನಾದ ಸಿಗ್ತದೆ ಅಂತ ಹಿಂದೆ ಎಲ್ಲ ಮೇಣ ಹಾಕ್ತಿದ್ರು, ಒಂದು ತಂತಿ ಇತ್ತು. ಈಗ ಮೆಟ್ಲು ಪೇಸ್ಟು ಹಾಕಿದ್ರೆ ತುಂಬ ಚೆನ್ನಾಗಿ ನಾದ ಬರುತ್ತೆ, ಒಂದು ತಕ್ಷಣವೇ ತಯಾರಾಗ್ತದೆ, ತಯಾರು ಮಾಡ್ಬೋದು ನಾವು ಇದನ್ನು.
ಹಿಂದೆ ನಿಮ್ಮ ತಾತನವರು ಈ ಥರ ಜನಪದ ಹಾಡುಗಳನ್ನು ಹಾಡಿಕೊಂಡು ಊರೆಲ್ಲ ಊರು ಊರು ಎಲ್ಲ ಕಡೆ ಸುತ್ತಾ ಇದ್ರ ಹೇಗೆ?
ಹೌದು ಸರ್, ನಮ್ಮ ತಾತ ಕೆಂಚಪ್ಪಾಜಿಯವರು ಅಂತ ಹಿಂದೆ ಅವರು ಕಲ್ಲು ಕಾಯಕನೇ ಕಲ್ಲು ಕೆಲಸ ಮಾಡ್ತಾಯಿದ್ರು. ಮನೆಗೆ ಬಂದು ಸುಮಾರು ಒಂದು 200-300 ವರ್ಷಗಳ ಹಿಂದೆ ಸರ್ ಕಲ್ಲು ಕೆಲಸ ಮಾಡ್ತಾಯಿದ್ರು. ಮನೆಗೆ ಬಂದು ಈ ಸೇಂದಿ ಅಂತ ಸೇಂದಿ ಕುಡ್ಕೊಂಡು ಮನೆಗೆ ಬಂದರೆ ಈ ತಂಬೂರಿ ಹಿಡ್ಕೊಂಡು, ಹಿಂದಿನ ಕಾಲದಲ್ಲಿ ಸೇಂದಿ ಅಂತ ಇತ್ತು ಈಚಲ್ ಮರದ ಹೆಂಡ, ಅದು ಕುಡ್ಕೊಂಡು ಮನೆಯಲ್ಲಿ ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ಇದನ್ನು ತಂಬೂರಿ ಹಿಡ್ಕೊಂಡು ಬಾರಿಸ್ತಾ ಇದ್ರು, ಹಾಡು ಹೇಳೋರು, ram ಭಜನೆ ಗೌಕತೆ ಇಂತೆಲ್ಲ ಹೇಳೋರು. ನಾನು ಸಣ್ಣ ಮಗ ಚಿಕ್ಕ ಮಗ ಒಂದು ಜ್ಞಾಪಕ ನನಗೆ, ಅದೇ ಒಂದು ಮೂಡು ನನಗೆ ಮೂಡ್ತು. ಆ ಕೆಂಚಪ್ಪಾಜಿ ನಮ್ಮ ತಾತನ ಹೆಸರೇನೆ ಕೆಂಚನಪಳ್ಳಿ ಅಂತ ಇಕ್ಕಿದ್ದಾರೆ ಸರ್ ನನಗೆ, ಅವ್ರ ಮೊಮ್ಮಗ ನಾನು. ಆದರೆ ಆ ನೆನಪಿಂದ ಇದ್ದಿದ್ದೇನಾಗುತ್ತೆ ಇತ್ತು. ಈಗ ಇಲ್ಲಿ ಇತ್ತೀಚೆಗೆ ಒಂದು ಗದ್ರಪ್ಪ ಮೇಷ್ಟ್ರು ಅಂತ ಅವ್ರ ಹತ್ರ ನಾನು ಇದನ್ನು ಸ್ವಲ್ಪ ನೋಡಿ ಕಲ್ತ್ಕೊಂಡೆ, ಏಕತಾರಿ ತಯಾರು ಮಾಡೋದನ್ನ. ಹಾಗೆ ಹಾಗೆ ಮಾಡ್ತಾ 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 ನನ್ನ ಬುದ್ಧಿಯಿಂದ ಈ 30 ವಾದ್ಯಗಳು ಹೆಚ್ಚು ತಯಾರು ಮಾಡಿ ಅದನ್ನು ನುಡ್ಸೋದು ಕಲ್ತ್ಕೊಂಡೆ, ಅದನ್ನು ತಯಾರು ಮಾಡೋದು ಕಲ್ತ್ಕೊಂಡೆ. ಈ ನಾಡಿಗೆ ಇದನ್ನು ಪರಿಚಯ ಕೊಡ್ತಾ ಇದ್ದೀನಿ ಮೂಲ ವಾದ್ಯಗಳನ್ನ.
ಯಾವ ಯಾವೆಲ್ಲ ಪ್ರಶಸ್ತಿಗಳು ನಿಮಗೆ ಲಭಿಸಿದೆ?
ಸರ್? ನನಗೆ ಈಗಾಗಲೇ ಜಾನಪದ ಕರ್ನಾಟಕ ಜಾನಪದ ಅಕಾಡೆಮಿ ಪ್ರಶಸ್ತಿ ಮೊನ್ನೆ ಬಿದಾರಲ್ಲಿ ಒಂದು ಸಿಕ್ತು ನನಗೆ. ಮತ್ತು ಈ ಮೈಸೂರಲ್ಲಿ ಶ್ರುತಿ ಶಿಲ್ಪಿ ಪ್ರಶಸ್ತಿ ಸಿಕ್ಕಿದೆ ಮೈಸೂರಲ್ಲಿ ನನಗೆ. ಮಠಾಧೀಶರು ಯಾರು ಚಿಕ್ಕಲ್ಲೂರು ಮಠಾಧೀಶರುಗಳಲ್ಲಿ ಈಗಾಗಲೇ 3 ವರ್ಷಗಳ ಹಿಂದೆ ನನಗೆ ಮೈಸೂರು ಗುರುರಾಜವರು ಅಂತ ಕರ್ಕೊಂಡೋಗಿ ನನಗೆ ಪ್ರಶಸ್ತಿ ಕೊಟ್ಟಿದ್ದಾರೆ ಆ ಮಠಾಧೀಶರ ಕೈಲಿ. ಶ್ರುತಿ ಶಿಲ್ಪಿ Ektari Ramaiah ಅಂತ ನನಗೆ ಹೆಸರು ಕೊಟ್ಟಿದ್ದಾರೆ. ಮತ್ತು ಇನ್ನು ವಿಷ್ಣುವರ್ಧನ್ ಮೈಸೂರಲ್ಲಿ ವಿಷ್ಣುವರ್ಧನ್ ಪ್ರಶಸ್ತಿ ಕೊಟ್ಟಿದ್ದಾರೆ. ಮತ್ತು ಇನ್ನು ಎಲ್ಲ ಸಂಸ್ಥೆಗಳು ಪ್ರಶಸ್ತಿ, ಕೆಲವೇ ಸುಮಾರು ಸಂಸ್ಥೆಗಳಲ್ಲಿ ನನಗೆ ಪ್ರಶಸ್ತಿ ಸಿಕ್ಕಿದೆ ಸರ್, ತುಂಬ ಇದೆ. ಗೌರ್ಮೆಂಟು ನಾನು ಕರ್ನಾಟಕ ಜಾನಪದ ಅಕಾಡೆಮಿಯಿಂದನೂ ಮೊನ್ನೆ ಕೊಟ್ಟಿದ್ದಾರೆ.
ಯಾವ ಪ್ರಶಸ್ತಿ ಕೊಟ್ಟಿದ್ದಾರೆ?
ಅಕಾಡೆಮಿ ಪ್ರಶಸ್ತಿ ಅಂತ ಗುರುತಿಸಿ ನನ್ನ ಎಲ್ಲ ಈ ಬೆಂಗಳೂರು ನಗರ ಜಿಲ್ಲೆಗೆ ನಂದೇ ಮೊದಲನೇ ಸ್ಥಾನಕ್ಕಾಗಿ ಮೊನ್ನೆ ಒಂದೆರಡು 3-4 ತಿಂಗಳಲ್ಲಿ ಕೊಟ್ಟರು, ಅಕಾಡೆಮಿ ಪ್ರಶಸ್ತಿ ಕೊಟ್ಟಿದ್ದಾರೆ. ಎಲ್ಲ ಜನ ಜಿಲ್ಲೆಯವ್ರಿಗೂ ನಿಮ್ಮಂಥವ್ರಿಗೆ ಬರಬೇಕು ಪ್ರಶಸ್ತಿ.
ಯಾವ ಯಾವ ಹಾಡುಗಳನ್ನು ನೀವು ಹಾಡ್ತೀರಾ?
ಸರ್? ನಾನು ಹಾಡ್ತಕ್ಕಂಥ ಹಾಡುಗಳು 2 ರಾತ್ರಿ ಕುತ್ಕೊಂಡು ಹಾಡ್ತೀನಿ. ಅವ್ರ ಹೆಸರು, ಹಾಡುಗಳ ಹೆಸರು ಏನಪ್ಪ ಅಂದರೆ ಜಾನಪದ, ಲಾವಣಿ ಪದ, ಗಿಗ್ಗಿ ಪದ, ಭಕ್ತಿಗೀತೆಗಳು, ಕಂಸಾಳೆ ಪದ, ರೈತರ ಗೀತೆ, ಆಮೇಲೆ ಸಾಕ್ಷರ ಗೀತೆ, ಜೀತದಾಳ ಗೀತೆ, ರಾಗಿ ಬೀಸೋ ಪದ, ಮತ್ತು ಸೋಬನಿ ಪದ, ಸಾಸಿವೆ ಪದ, ಇಂತಿಂಥ ಕೆಲವು ನಾನೂ ಬರೆದಿದ್ದೀನಿ. ಕೆಲವು ಮೂಲ ಪದಗಳನ್ನೇ ನಾನು ಹೆಚ್ಚಿಗೆ ಹಾಡೋದು ಸರ್. ನಾನು ಎಲ್ಲೆಲ್ಲಿ ಪದಗಳು, ಮೂಲ ಪದಗಳು, ನಾನು ಈ ತಂಬೂರಿ ಹಿಡ್ಕೊಂಡು ಹೊರಗಡೆ ಊರುಗಳಿಗೆಲ್ಲ ಹೋಗ್ತೀನಿ. ಅಲ್ಲಿ ಯಾರು ಹಿರಿಯೋರು ಇದ್ದರೆ ಅಲ್ಲಿ ಅವ್ರನ್ನ ಕೆಣಕಿ ಅವ್ರನ್ನ ಒಂದು ಹಾಡು ಹೇಳಿ ಸ್ವಾಮಿ ಅಂತ ಹೇಳಿದಾಗ ಆ ಮರೆಯಾಗಿರ್ತಕ್ಕಂಥ ಹಾಡನ್ನ ಹಿರಿಯ ಹಳೆ ಹಾಡುಗಳನ್ನ ತಗೊಂಬಂದು, ಹಾಂ ಇಲ್ಲ ಇಲ್ಲ ಇಲ್ಲ, ಓಕೆ ಸರ್,
ಕೈ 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 ಮುಂದೆ ತರಬೇಡಿ, ಇಲ್ಲಿ ಕೈ ದೊಡ್ಡದು ಕಾಣ್. ಹಾಂ, ಕೈ ಕೆಳಗಡೆ ಇಳಿಸಿ, ಹಂಗೆ ಇರಲಿ, ಹಾಂ, ಹಂಗೆ ಇರಲಿ, ಹಂಗೆ ಇರಲಿ.
ಸರ್ ಸರ್, ಹಳೆ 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 ಮೂಲ ಹಾಡುಗಳ್ನ ತಗೊಂಬಂದು ನಾನು ಇವತ್ತು 3-2 ರಾತ್ರಿ ಕುತ್ಕೊಂಡು ಆಡ್ತಕ್ಕಂಥ ಹಾಡುಗಳು,
ಹಾಂ,
ಸಾಕ್ಷರ ಗೀತೆ, ತವರು ಮನೆ ಗೀತೆ, ಲಾವಣಿ ಪದ, ಗೇಗಿ ಪದ, ಇಂತಿಂಥ ಪದಗಳು ಸುಮಾರು ರಾತ್ರಿ ಕುತ್ಕೊಂಡು ಆಡ್ತಕ್ಕಂಥ ಪದಗಳು ನನ್ನ ಹತ್ರ ಇದೆ. ಒಂದು 500ಕ್ಕೂ ಹೆಚ್ಚು ಹಾಡುಗಳನ್ನ ಸಂಗ್ರಹಣೆ ಮಾಡಿ ಮಡಗಿದ್ದೀನಿ ನಾನು.
ಸುಮಾರು ಎಷ್ಟು ಹಾಡುಗಳು ನಿಮ್ಗೆ ಬರುತ್ತೆ?
ಸರ್? ನನಗೆ ಈಗ ಆಗಲೇ ಒಂದು ಹಾಡುಗಳು ಒಂದು 400ಕ್ಕೂ ಹೆಚ್ಚು ಹಾಡುಗಳು ನಾನು ಹಾಡ್ತೀನಿ ಸರ್, ಹಾಡ್ತೀನಿ.
ಹ್ಞೂ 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 ಒಂದು ಒಳ್ಳೆ ಹಾಡನ್ನು ಹಾಡಿ, ಚಿಕ್ಕದಾಗಿರಲಿ.
ಹಾಂ, ಆ ಚಿಕ್ಕದಾಗಿರಲಿ ಸರ್. ನಾನು ಒಂದು ಮೂಲ ಪದಗಳು ಹಾಡ್ತೀನಿ ಫಸ್ಟು. ಆಗಲೇ ಒಂದು ಲಾವಣಿ ಪದ, ಲಾವಣಿ ಪದ ಹಾಡೋರೇ ಕಮ್ಮಿ ಆಗಿದೆ ಈಗ. ನೋಡೋಣ, ಈ ಒಂದು ಲಾವಣಿ ಪದ ಇನ್ನೊಂದು ಮೂಲ ಪದ ಹಾಡ್ತೀನಿ ನಿಮ್ಮ ಚಾನ್ಸ್. ಹಾಂ, ಯಾವಾಗನೂ ಚರ್ಮದ ದಂಬಡಿಲೇ ನಾನು ಬಾರಿಸೋದು. ನೋಡಿ, ಸಡ್ಡಿಂದ ಯಾರೋ ಮೂರು ಜನ, ಮೂರು ಒಂದು ಎರಡು ತಮಟೆ ಕದ್ಕೊಂಡು ಹೋಗ್ಬಿಟ್ರು, ಮೂರು ದಂಬಡಿಗಳು ಕದ್ಕೊಂಡು ಹೋಗ್ಬಿಟ್ರು ಯಾರೋ ಕಳ್ಳರುಗಳು.
ಹೌದಾ?
ಹಾಂ, ನನಗೆ ಅದಕ್ಕೆ ಇವಾಗ ಇದನ್ನ ನೋಡಿದಲ್ಲೇ ಇವಾಗ ತಕ್ಷಣ ತಯಾರು ಮಾಡೋಕ್ಕಾಗ್ತಾ ಇಲ್ಲ, ಚರ್ಮ ಸಿಗ್ತಾ ಇಲ್ಲ. ಇದ್ರಾಗ ಆಡ್ತೀನಿ ಸರ್. ಇಲ್ಲಿ ಕಳ್ಳರುಗಳು ಜಾಸ್ತಿ, ಏನು ಮಾಡೋದು? ಇದಕ್ಕೆಲ್ಲ ಒಂದು ಸಹಾಯ ಯಾರಾದರೂ ಏನಾದರೂ ಮಾಡಿ ಒಂದು ಕುಟೀರ ಅಂತ ಮಾಡಿ ಬೀಗ ಹಾಕೋದಾಗಿದ್ರೆ ಚೆನ್ನಾಗಿತ್ತು. ಆಡ್ತೀನಿ ಲಾವಣಿ ಪದ. ಗ್ರಾಮದ ಜನಗಳ ಕೇಳಿರಿ ನೀವು, ಸೋರುವ ನೀರಿನ ಕಥೆಯೊಂದ, ಸೋರುವ ನೀರಿನ ಕಥೆಯೊಂದ, ಕುಡಿಯುವ ನೀರಿನ ಕಥೆಯೊಂದ. ಗ್ರಾಮದ ಜನಗಳೇ ಕೇಳಿರಿ ನೀವು, ಸೋರುವ ನೀರಿನ ಕಥೆಯೊಂದ, ಕುಡಿಯುವ ನೀರಿನ ಕಥೆಯೊಂದ. ವ್ಯರ್ಥ ಸುರಿಯುವ ನೀರನ್ನು ನಿಲ್ಲಿಸಿ ಉಳಿಸಿರಿ ಗ್ರಾಮದ ಜನರನ್ನು, ಉಳಿಸಿರಿ ಗ್ರಾಮದ ಜನರನ್ನು. ಗ್ರಾಮದ ಜನಗಳೇ ಕೇಳಿರಿ ನೀವು, ಸೋರುವ ನೀರಿನ ಕಥೆಯೊಂದ, ಕುಡಿಯುವ ನೀರಿನ ಕಥೆಯೊಂದ. ಬತ್ತೇವಾದವು ಮುಚ್ಚೇವಾದವು ನಮ್ಮ ಊರಿನ ಕೆರೆ ಕುಂಟೆಗಳು, ಬತ್ತೇವಾದವು ಮುಚ್ಚೇವಾದವು ನಮ್ಮ ಊರಿನ ಕೆರೆ ಕುಂಟೆಗಳು. ಅಂಬ ಎನ್ನುವ ಬಿಸಿಲಿನ ತಾಪಕ್ಕೆ ನೀರೇ ಇಲ್ಲ ಗೋಕರುಗಳಿಗೆ, ಅಂಬ ಎನ್ನುವ ಬಿಸಿಲಿನ ತಾಪಕ್ಕೆ ನೀರೇ ಇಲ್ಲ ಗೋಕರುಗಳಿಗೆ. ಗ್ರಾಮದ ಜನಗಳೇ ಕೇಳಿರಿ ನೀವು, ಸೋರುವ ನೀರಿನ ಕಥೆಯೊಂದ, ಕುಡಿಯುವ ನೀರಿನ ಕಥೆಯೊಂದ. ಮಳೆಯೂ ಇಲ್ಲದೆ ಬೆಳೆಯೂ ಇಲ್ಲದೆ ಹೊಳೆ ನದಿ ನೀರು ಬರಿದಾಯ್ತು, ಹೊಳೆಯೋ ಇಲ್ಲದೆ ಬೆಳೆಯೋ ಇಲ್ಲದೆ ಹೊಳೆ ನದಿ ನೀರು ಬರಿದಾಯ್ತು, ಹೊಳೆ ನದಿ ನೀರು ಬರಿದಾಯ್ತು. ಅಂತರ್ಜಲವೇ ಬತ್ತಿ ಹೋಯಿತು, ಸಾವಿರ ಅಡಿಗೋಳ್ ಕೆಳಗೋಯ್ತು. ಅಂತರ್ಜಲವೇ ಬತ್ತಿ ಹೋಯಿತು, ಸಾವಿರ ಅಡಿಗೋಳ್ ಕೆಳಗೋಯ್ತು. ಗ್ರಾಮದ ಜನಗಳ ಕೇಳಿರಿ ನೀವು, ಸೋರುವ ನೀರಿನ ಕಥೆಯೊಂದ, ಕುಡಿಯುವ ನೀರಿನ ಕಥೆಯೊಂದ.
ಉಳುವ ನೇಗಲ್ ಮರೆಯಾಯ್ತು, ಸ್ಕೂಟರ್ ಕಾರ್ಗಳು ಹೆಚ್ಚಾಯ್ತು. ಉಳುವ ನೇಗಲ್ ಮರೆಯಾಯ್ತು, ಸ್ಕೂಟರ್ ಕಾರ್ಗಳು ಹೆಚ್ಚಾಯ್ತು, ಸ್ಕೂಟರ್ ಕಾರ್ಗಳು ಹೆಚ್ಚಾಯ್ತು. ಉಳುವ ರೈತರು ಮೊದಲೇ ಇಲ್ಲ, ಕಾದಿದೆ ನಾಡಿಗೆ ಆಪತ್ತು. ಉಳುವ ನೇಗಲು ಮೊದಲೇ ಇಲ್ಲ, ಉಳುವ ನೇಗಲ ರೈತರೇ ಇಲ್ಲ, ಕಾದಿದೆ ನಾಡಿಗೆ ಆಪತ್ತು. ಗ್ರಾಮದ ಜನಗಳ ಕೇಳಿರಿ ನೀವು, ಸೋರುವ ನೀರಿನ ಕಥೆಯೊಂದ, ಕುಡಿಯುವ ನೀರಿನ ಕಥೆಯೊಂದ. ಅಗಳಗಳನ್ನ ಹಸಿವಿನ್ ಸಾಯ್ತಾರೆ, ಹನಿ ಹನಿ ನೀರಿಗೂ ಜೀವ ಬಿಡ್ತಾರೆ. ಹಗಳಗಳನ್ನ ಹಸಿವಿನ್ ಸಾಯ್ತಾರೆ, ಹನಿ ಹನಿ ನೀರಿಗೂ ಜೀವ ಬಿಡ್ತಾರೆ. ಅನ್ನ ನೀರಿನ ಮಹಿಮೆಯನ್ನು ಚೆನ್ನಾಗಿ ತಿಳಿಯಿರಿ ಇವತ್ತು. ಅನ್ನ ನೀರಿನ ಮಹಿಮೆಯನ್ನು ಚೆನ್ನಾಗಿ ತಿಳಿಯಿರಿ ಇವತ್ತು. ಗ್ರಾಮದ ಜನಗಳ ಕೇಳಿರಿ ನೀವು, ಸೋರುವ ನೀರಿನ ಕಥೆಯೊಂದ, ಕುಡಿಯುವ ನೀರಿನ ಕಥೆಯೊಂದ. ವ್ಯರ್ಥ ಸುರಿಯುವ ನೀರನ್ನು ನಿಲ್ಲಿಸಿ ಉಳಿಸಿರಿ ಗ್ರಾಮದ ಜನರನ್ನು. ವ್ಯರ್ಥ ಸುರಿಯುವ ನೀರನ್ನು ನಿಲ್ಲಿಸಿ ಉಳಿಸಿರಿ ಗ್ರಾಮದ ಜನರನ್ನು, ಉಳಿಸಿರಿ ಗ್ರಾಮದ ಜನರನ್ನು, ಉಳಿಸಿರಿ ಗ್ರಾಮದ ಜನರನ್ನು. ನೋಡಿ, ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ಅನ್ನಕ್ಕೆ ಬೆಲೆ ಕೊಡಿ. ಸಿದ್ದರಾಮಯ್ಯರಲ್ಲ, ಯಾವ ಸರ್ಕಾರನೇ ಆಗಲಿ, ಅನ್ನ ಬಡವರು ಕೊಟ್ಟಿರ್ತಕ್ಕಂಥ ಭಾಗ್ಯ. ಅನ್ನ, ನೀರು, ಬೆಳಕು, ಭೂಮಿ ಮತ್ತು ಈ ಪ್ರಕೃತಿಯಲ್ಲಿ ನೀರು, ಆ ಯಾವ ನೀರನ್ನು ವೇಸ್ಟ್ ಮಾಡಬಾರ್ದು. ಮಾನವ ಜನ್ಮ ಮುಂದೆ ಆಪತ್ತಿದೆ. ಯಾವ ಒಂದು ಹಗುಳಗಳ ಅನ್ನಕ್ಕೂ ವೇಸ್ಟ್ ಮಾಡಬೇಡ್ರಿ ಮನೆಯಿಂದ. ಇವತ್ತು ಅನ್ನಕ್ಕೆ ಬೆಲೆ ಇದೆ. ಅನ್ನ ಒಂದಿಡೀ ಅನ್ನದಿಂದ ಜೀವ ಉಳಿತದೆ ಒಂದು ಟೈಮ್ನಲ್ಲಿ. ಆಮೇಲೆ ಎಷ್ಟು ಸೌಲಭ್ಯ ಮಾಡಿಕೊಡೋದು ಯಾವ ಸರ್ಕಾರ ಆದರೆ ಏನು ಪರವಾಗಿ ನನಗೆ ನಾವು ಇದಿಲ್ಲ. ಆದರೆ ಒಂದು ಅನ್ನ, ನೀರು, ಬೆಳಕು, ಭೂಮಿ ಈ ಹಸಿವಿಂದ ನೀಗಿ ಈ ಒಂದು ಒಂದು ಅನ್ನಕ್ಕೆ ಅನ್ನ ತಿಂದು ಸಂತೋಷವಾಗಿ ಈ ನಾಡಲ್ಲಿ ಬಡವರು ಬದುಕ್ತಾ ಇದ್ದಾರಲ್ಲ, ಅದು ಮುಖ್ಯ, ಅದು ಮುಖ್ಯ. ಅನ್ನ ನೀರದ ಬಗ್ಗೆ ಹಾಡು ಇಲ್ಲಿಗೆ ಲಾವಣಿಯಲ್ಲಿ ಮುಗಿದ್ದೀನಿ ಸರ್ ನಾನು.